ಇಂದಿರಾ ಗಾಂಧಿ ಇರುವಂತದ್ದು ಐದು ರೂಪಾಯಿ. ಇದು ಇಲ್ಲಿ, ಅದು ಮುಂದೆ, ಇದು ಹಿಂದೆಗಡೆ.
ಕೆಂಪೇಗೌಡರ ಕಾಲದಲ್ಲಿ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಆಟ ಆಡ್ಸಕ್ಕೆ
ಕೆಂಪೇಗೌಡರ ಕಾಲಕ್ಕೆ ಮಕ್ಕಳ ಮೊಮ್ಮಕ್ಕಳು ಆಡಕ್ ಕೊಡ್ತಾ ಇದ್ದಂತ ವಸ್ತು, ಆಟದ ವಸ್ತು ನೋಡಿರ್ಲಿಲ್ಲ.
ಆಡಕ್ ಕೊಟ್ಟು ಮಾಡಿಸ್ಕೊಟ್ ಆಟದ ವಸ್ತು ಇದು. ಏನ್ ಸಮೃದ್ಧಿ ಕಾಲ ಸರ್ ಅದು, ರಾಜರುಗಳದ್ದು ಹಾ
ಅದೇ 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 ಹೇಳಿದ್ನಲ್ಲ ಇದು. ಹೌದು, ಆರ್ಥಿಕ ಪರಿಸ್ಥಿತಿ, ಆ ಟೈಮ್ ಆರ್ಥಿಕ ಪರಿಸ್ಥಿತಿನ ತೋರಿಸಂತದ್ದು ಇದು.
ತೋರ್ಸೋಂಥ ಕಾಲ ಅದು.
ಸಾವಿರದ ಒಂಬೈನೂರ ನಲವತ್ತ ನಾಲ್ಕರ ಒಂದು ಬೆಳ್ಳಿ ನಾಣ್ಯ, ಸ್ವತಂತ್ರ ಪೂರ್ವದ ಒಂದು ಬೆಳ್ಳಿ ನಾಣ್ಯ.
ಬೆಳ್ಳಿ ನಾಣ್ಯ.
ಇದು ಇದ್ರ ಮೇಲೆ ಇದೆ ಟೂ ಅಣಾಸ್ ಅಂತ ಇದೆ, ಸಣ್ಣದಾಗಿದೆ. ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತೈದು ಹ್ಮ್ ಹೆಚ್ಚು ಕಡಿಮೆ ತೊಂಬತ್ತು ವರ್ಷ ಆಗೋಯ್ತು ಇದಕ್ಕೆ.
ಓ ಮೂವತ್ತೈದನೇ ಇಸ್ವಿ, ತೊಂಬತ್ತು ವರ್ಷ.
ಹ್ಮ್
ಒಬ್ಬ ನರ್ತಕಿ ಕೋಪ ಬಂದು ಆ ಯಮ್ಮನ್ಗೆ ಅದು ಏನಾಗಿತ್ತೋ ಏನೋ, ಇದನ್ನ ಒಂಥರ ಕ್ರೂರವಾಗಿ ಒಡೆದು ಚಿಂದಿ ಚಿಂದಿ ಮಾಡಿದ್ದಾರೆ.
ಹ್ಮ್ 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 ಪೀಸ್ ಪೀಸ್ ಆಗಿದೆ.
ಈ ಥರ ಪೀಸ್ ಪೀಸ್ ಆಗಿರೋ ಚಿತ್ರ ಇದೆ.
ಇದೇ ಚಿತ್ರ ಅಲ್ಲಿದೆ.
ಇದೇ ಚಿತ್ರ ಆದಿಲ್ ಶಾಹಿ ಕಾಲದ್ದು ಸರ್ ಇದು.
ಎಷ್ಟಿದೆಯಾ? ಹಾ, ಇದ್ರ ಮೇಲೆ ಪರ್ಷಿಯನ್ ಭಾಷೆ ಇದೆ, ಗೊತ್ತಾಯ್ತಾ?
ಹ್ಮ್
ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಇದು ದೊಡ್ಡಬಳ್ಳಾಪುರದ ಟಂಕಸಾಲೆಯಲ್ಲೇನೆ ಮುದ್ರಣಗೊಂಡಿರಬಹುದು. ಯಾಕಂದ್ರೆ ನಾಣ್ಯ ಚಿನ್ನದ ನಾಣ್ಯ ಇದು, ಚಿನ್ನದ ನಾಣ್ಯ ಇದು. ಎರಡು ಬೆಳ್ಳಿದು, ಇದರಲ್ಲೂ ಸಹ ಪರ್ಷಿಯನ್ ಭಾಷೆಯಲ್ಲಿ ಇರುವಂತ ಹೆಸರುಗಳಿರುವಂತದ್ದು. ಇದು ಬೆಳ್ಳಿ ಇದೇನೆ, ಇದು ಬೆಳ್ಳಿದೆ.
ಹೌದು,
ಇವೆರಡು ನೋಡಿ ಸ್ನೇಹಿತರೆ, ಎಷ್ಟು ಇವೆಲ್ಲ ಒಂದು ನಯಾ ಪೈಸದ ನಾಣ್ಯಗಳು.
ಪೈಸಾ ಸರ್, ಹಂಡ್ರೆಡ್ ಪೈಸಾಗೆ ಒಂದ್ ರೂಪಿ.
ಒಂದ್ ಪೈಸಾ, ಇಪ್ಪತ್ತು ಪೈಸೆಯ ತಾಮ್ರದ ನಾಣ್ಯಗಳು. ಕಮಲದ ಹೂ, ಲಿಬರ್ಟಿ, ಲಿಬರ್ಟಿ ಇದು ನೋಡಿ ಇಂಗ್ಲೆಂಡ್ ಇದು. ಹತ್ತು ಪೈಸಾ, ಐದು ಪೈಸಾ, ಇಪ್ಪತ್ತು ಪೈಸಾ, ಐವತ್ತು ಪೈಸೆ. ಇದು ನೋಡಿ ಬೆಳ್ಳಿ ಬಾವಿ, ಮಕ್ಕಳ ಆಟಿಕೆ ವಸ್ತು, ಮಕ್ಕಳಿಗೆ ಆಡೋದಕ್ಕೆ ಕೊಡ್ತಾ ಇದ್ದಂತ ಇದು ಬೆಳ್ಳಿ ವಸ್ತು ಇದು. ನಾವಿವತ್ತು ಪ್ಲಾಸ್ಟಿಕ್ ಕೊಡ್ತಾ ಇದ್ದೀವಿ, ಪ್ಲಾಸ್ಟಿಕ್ದು ಅದು ಇದು. ಅವತ್ತು ನೋಡಿ ಬೆಳ್ಳಿ ಬೆಳ್ಳಿ ಕೊಡ್ತಾ ಇದ್ರು. ಮಕ್ಕಳ ಆಟಿಕೆ ಸಾಮಾನುಗಳೆಲ್ಲ ಬೆಳ್ಳಿಯಲ್ಲೇ ಇರ್ತಾ ಇದ್ವು. ಅಂದ್ರೆ ಇದು ಒಂದು ಸಮೃದ್ಧಿನ ತೋರಿಸುತ್ತೆ. ಬೆಳ್ಳಿ ಬಳಸ್ತಾ ಇದ್ದಿದ್ದವರು ಎಷ್ಟು ಆ ಮನೆ ಮಕ್ಕಳ ಆಟಕ್ಕೆ ಅವಾಗ ಬೆಳ್ಳಿ ಬಳಸ್ತಾ ಇದ್ವು ಅಂದ್ರೆ ನೋಡಿ, ನಮ್ಗೆ ಒಡವೆ ಹಾಕೊಳಕ್ಕೂ ಬೆಳ್ಳಿ ಇಲ್ಲ ಇವತ್ತು.
ಮಕ್ಕಳ ಆಟಿಕೆಗೆ ಬೆಳ್ಳಿ ಬಳಸ್ತಾ ಇದ್ರು. ಹೌದು ರೀ.
ಬಾವಿ, ಹ್ಮ್ ಬಿಂದಿಗೆ ನೋಡಿ, ಸಣ್ಣ ಬಿಂದಿಗೆ, ಎಷ್ಟು ಸಣ್ಣ ಬಿಂದಿಗೆ ಕೊಟ್ಟಿದ್ದಾರೆ ನೋಡಿ ಇದು. ಬಿಂದಿಗೆ ನೋಡಿ, ಇದು ನೀರ್ ಸೇದಕ್ಕೆ ಇಲ್ಲಿ ಹಗ್ಗನೂ ಕೊಟ್ಟಿದ್ದಾರೆ. ಅದು ಇದರಿಂದ ಬೇರ್ಪಡ್ಬಾರ್ದು ಅಂತ ಅದಕ್ಕೆ ಕಟ್ಟಿದ್ದಾರೆ. ನೋಡಿ ಇದು ಬಿ ನೀರ್ ಸೇದಕ್ಕೆ ಬಾವಿ ನೋಡಿ. ಆಮೇಲೆ ಇದು ಪಕ್ಕದಲ್ಲಿ ಗಾಲಿನೂ ಸಹ ಇದೆ, ಗಾಲಿ, ನೀರ್ ಸೇದೋ ಗಾಲಿ ನೋಡಿ, ಅದು ತಿರುಗ್ತಾ ಇದೆ ಇವತ್ತಿಗೂ. ನೋಡಿ ತಿರುಗುತ್ತೆ ಇದು ನೋಡಿ, ಕಾಣಿಸುತ್ತೆ. ಆಮೇಲೆ ಬಾವಿ ಮುಂದೆಗಡೆ ಇನ್ನ ಒಂದು ಬಿಂದಿಗೆ ಇದೆ ಇಲ್ಲಿ ನೋಡಿ, ಸಣ್ಣ ಬಿಂದಿಗೆ. ಹ್ಮ್ ಇಲ್ಲೊಂದು ಬಿಂದಿಗೆ, ಇದ್ರೊಳಗಡೆ ಒಂದು ಬಿಂದಿಗೆ. ಹ್ಮ್ ಬಹಳ ಸೊಗಸಾಗಿದೆ. ಆಮೇಲೆ ಸುರಕ್ಷಿತವಾಗಿ ಉಳಿಸ್ಕೊಂಡಿದ್ದಾರೆ ನೀಟಾಗಿ ನೋಡಿ. ಇದು ಅವ್ರ ಕೈಗೆ ಕೊಡ್ತೀನಿ, ಅವರೇ ಮಾತಾಡ್ತಾರೆ ಇದ್ರ ಬಗ್ಗೆ, ಹೇಳಿ ಇದು ಅಂತ.
ಇದೂ ಅಷ್ಟೇ ಸರ್, ನಮ್ಮ ತಂದೆಯವ್ರ ಕಾಲದಿಂದಲೂ ಇದೆ ನಮ್ಮ ಮನೇಲಿ ಇದು.
ಹ್ಮ್ ಹ್ಮ್
ಅವರು ಕೇಳಿದ್ರೆ ಇದು ಏನು ಅಂದ್ರೆ, ಕೆಂಪೇಗೌಡರ ಕಾಲದಲ್ಲಿ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಆಟ ಆಡ್ಸಕ್ಕೆ
ಹ್ಮ್ ಕೆಂಪೇಗೌಡರ ಕಾಲಕ್ಕೆ ಮಕ್ಕಳ ಮೊಮ್ಮಕ್ಕಳು ಆಡಕ್ ಕೊಡ್ತಾ ಇದ್ದಂತ ವಸ್ತು, ಆಟದ ವಸ್ತು.
ಆಡಕ್ ಕೊಟ್ಟು ಮಾಡಿಸ್ಕೊಟ್ ಆಟದ ವಸ್ತು ಇದು ಅಂತ ಕೊಟ್ಟು.
ಓಕೆ, ಮಾಡಿದ್ದಾರೆ ನೋಡಿ, ಅದನ್ನ ಮಾಡಿ ಅವ್ರ ಕಲ್ಪನೆ ನೋಡಿ ಎಷ್ಟು ಚೆನ್ನಾಗಿ ಅದನ್ನ ಕಾರ್ಯರೂಪ ತಂದಿರೋ.
ಹೇಳಿ ಅದು ನೋಡಿ ಹಾಗೆ ಹಾಗೆಲ್ಲ. ಹಾಂ
ಈ ನಿಜವಾದ ಬಾವಿಗೆ ಏನೆಲ್ಲ ಇರ್ಬಹುದು ಅದನ್ನೆಲ್ಲ ಮಾಡಿದ್ದಾರೆ. ಗಾಲಿ ಇದೆ, ಬಿಂದಿಗೆ ಇದೆ, ವೃತ್ತಾಕಾರ ಬಾವಿ ಸುತ್ತಲೂ ನೀರ್ ಆಚೆ ಹೋಗ್ದಂಗೆ ವೃತ್ತಾಕಾರವಾಗಿ ಇದ್ ಮಾಡಿದ್ದಾರೆ, ಕಟ್ಟೆ ಕಟ್ಟಿದ್ದಾರೆ, ಎಲ್ಲಾ ಮಾಡಿದ್ದಾರೆ ಅದರಲ್ಲಿ.
ಹಾಂ ಹೌದು. ಹಾಂ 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 ಹೆಂಗ್ಸಿಲ್ಲ ಇತ್ತೋ ಏನೋ ಗೊತ್ತಿಲ್ಲ, ಇಷ್ಟೇ ಇದ್ದಿದ್ದು ನಾವು ನೋಡಿದಾಗಿಂದ ಇಷ್ಟೇ ಇರೋದು.
ಹ್ಮ್ ಹೌದಾ? ಇಲ್ಲ, ಹೆಂಗ್ಸಿದ್ದಿದ್ರೆ ಅದ್ರ ಮೇಲೆ ಮಾರ್ಕ್ ಇರೋದಿಲ್ಲ, ಅಂಟಿಸಿರೋದು ಏನಾದ್ರು.
ಹಾಂ ಇಲ್ಲ ಇಲ್ಲ ಹಾಂ ಇಲ್ಲ.
ಹ್ಮ್ ಇದು ಬಹಳ ಸೊಗಸಾಗಿದೆ. ಇಂಥ ಅನೇಕ ಪುರಾತನ ವಸ್ತುಗಳನ್ನ ಗೋಪಾಲ್ ಅವರು ಬಹಳ ಜತನದಿಂದ ಕಾಪಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೊಂದು ದೊಡ್ಡ ನಮಸ್ಕಾರ ಹೇಳ್ತೀನಿ.
ಹಾಂ ನಮಸ್ತೆ ಸರ್.
ಇವೆಲ್ಲ ಮ್ಯೂಸಿಯಂ ಪೀಸು ಸರ್, ಎಲ್ಲಿ ಸಿಗುತ್ತೆ?
ಸಿಗಲ್ಲ ಮ್ಯೂಸಿಯಂ ಪೀಸ್ಗಳು ಸರ್ ಅಷ್ಟೇ ಸರ್,
ಹೋಗಿ ಹುಡ್ಕೊಂಡು ಓಡೋದು ಸಿಕ್ಕಲ್ಲ ಬೇಕು ಅಂದ್ರು. ಆಮೇಲೆ ನಾನಂತೂ ಈ ತರದ ಬಾವಿ ನನ್ ನನಗೂ ನೋಡಿದ ಮಟ್ಟಿಗೆ ಎಲ್ಲೂ ನೋಡಿ ನೋಡಿಲ್ಲ ಎಲ್ಲೂ.
ಸಿಗಲ್ಲ ಸರ್. ನಾನು ಇದೇ ನೋಡ್ತಾ ಇರೋ ಫಸ್ಟ್ ಈ ಬಾವಿ ಮಾತ್ರ.
ಆಟ ಬೆಳ್ಳಿ ಬಾವಿ ಮಕ್ಕಳಿಗೆ ಕೊಡ್ತಾ ಇದ್ರು ಆಡಕ್ಕೆ ಅನ್ನೋದು ಸ್ವಲ್ಪ ನೋಡಿರ್ಲಿಲ್ಲ.
ಏನು ಸಮೃದ್ಧಿ ಕಾಲ ಸರ್ ಅದು, ರಾಜರುಗಳದ್ದು.
ಅದೇ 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 ಹೇಳಿದ್ನಲ್ಲ, ಇದು ಹೌದು ಆರ್ಥಿಕ ಪರಿಸ್ಥಿತಿ, ಆ ಟೈಮ್ ಆರ್ಥಿಕ ಪರಿಸ್ಥಿತಿನ ತೋರಿಸೋಂಥದ್ದು ಇದು.
ಹಾಂ
ಆ ಇದು ನೋಡಿ, ಬಹಳ ಅಪರೂಪದ ಒಂದು ನಾಣ್ಯ ಇವರ ಸಂಗ್ರಹದಲ್ಲಿದೆ.
ತೋರಿಸೋಂಥ ಕಾಲ ಅದು. ಇದು ಒಂದು ಎಂಟು ಹತ್ತಿತ್ತು, ಇಲ್ಲ ಕಳೆದೋಗಿದೆಯೋ ಇದೆಯೋ ನೋಡಬೇಕು ಸರ್.
ಹೇಳಿ. ಹಾ, ಹುಡುಕ್ಬೇಕು, ಈ ಕಳ್ದೋದು ಸಿಗಲ್ಲ ಇದು ಅಷ್ಟು ಬೇ ಸ್ನೇಹಿತರೆ, ಇದು ತೊಗರಿ ಬೇಳೆ ಕಾಳಿನ ಗಾತ್ರ ಇದೆ.
ಹುಡುಕ ಸಿಗಲ್ಲ. ಹೌದು ರೀ, ಅಷ್ಟೇ ಸರ್.
ತೊಗರಿ ಬೇಳೆ ಒಂದು ಕಾಳು ಎಷ್ಟಿದೆಯಾ?
ಇದು ಆದಿಲ್ ಶಾಹಿ ಕಾಲದ್ದೇ ಸರ್ ಇದು.
ಹಾ, ಇದ್ರ ಮೇಲೆ ಪರ್ಷಿಯನ್ ಭಾಷೆ ಇದೆ, ಗೊತ್ತಾಯ್ತಾ?
ಹ್ಞೂ
ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಇದು ದೊಡ್ಡಬಳ್ಳಾಪುರದ ಟಂಕಸಾಲೆಯಲ್ಲೇನೆ ಮುದ್ರಣಗೊಂಡಿರಬಹುದು.
ಹಾಂ
ಯಾಕಂದ್ರೆ ಇಲ್ಲಿ ನಿಮ್ ಮನೆ ಹತ್ರನೇ ಟಂಕಸಾಲೆ ಇತ್ತು ಒಂದ್ ಕಾಲಕ್ಕೆ ಅಂತ ಹೇಳಿದ್ರೆ.
ಹಾಂ ಇಲ್ಲ ಇಲ್ಲ ಹ್ಞೂ ಹ್ಞೂ
ನಾನು ನನ್ನ ಪುಸ್ತಕದಲ್ಲೂ ಉಲ್ಲೇಖ ಮಾಡಿದೀನಿ ಅದನ್ನ.
ಹಾಂ ಹೌದು ಹೌದು ಹ್ಞೂ
ಬಳ್ಳಾಪುರದ ಟಂಕಸಾಲೆ ಇತ್ತು. ಇಲ್ಲಿ ಮಿಂಟ್ ಮಾಡ್ತಿದ್ದಂತಹ ನಾಣ್ಯಗಳ ಮೇಲೆ ಬಲಾಪುರ್ ಅನ್ನೋ ಹೆಸರನ್ನು ಕೂಡ ಇತ್ತು. ಇಲ್ಲಿ ಪರ್ಷಿಯನ್ ಭಾಷೆಯಲ್ಲಿ ಅದು ಕಾಣಿಸ್ತಾ ಇದೆ ನಿಮ್ಗೆ ನೋಡಿದ್ರೆ. ನೋಡಿ, ತೊಗರಿ ಬೇಳೆ ಸಣ್ಣ ಮಾತ್ರೆಯ ಗಾತ್ರದ ಒಂದು ನಾಣ್ಯ, ಚಿನ್ನದ ನಾಣ್ಯ ಇದು. ಚಿನ್ನದ ನಾಣ್ಯ ಇದು. ಎರಡೂ ಕಡೆ ಅಚ್ಚಾಗಿದೆ, ಪರ್ಷಿಯನ್ ಭಾಷೆಯಲ್ಲಿ ಇದೆ. ಹ್ಮ್ ಇದೆ. ಇದು ಸಹ ಇದು ನೋಡಿ, ಇವು ಮಾತ್ರೆಯ ಗಾತ್ರದ ನಾಣ್ಯಗಳು ಇವೆರಡುನು. ಇವೆರಡು ಬೆಳ್ಳಿದು. ಇದರಲ್ಲೂ ಸಹ ಪರ್ಷಿಯನ್ ಭಾಷೆಯಲ್ಲಿ ಇರುವಂತ ಹೆಸರುಗಳಿರುವಂತದ್ದು. ಇದು ಬೆಳ್ಳಿದೇನೆ, ಇದು ಬೆಳ್ಳಿದೆ.
ಹೌದು,
ಇವೆರಡು ನೋಡಿ ಸ್ನೇಹಿತರೆ, ಎಷ್ಟು ಸಣ್ಣ ನಾಣ್ಯಗಳು ನಿಮ್ಗೆ ಗೊತ್ತಾಗುತ್ತೆ. ಅನ್ನೋ ಬೆಟ್ಟಲ್ಲಿ ಇಟ್ಕೊಂಡಿದ್ರೆ ಗೊತ್ತಾಗುತ್ತೆ. ಇದ್ರ ಮಾತ್ರೆಯ ಗಾತ್ರ ಇದೆ ಇವೆರಡೂ ಅಷ್ಟೇ. ನೋಡಿ, ಎರಡು ಬೆಳ್ಳಿ ನಾಣ್ಯಗಳು ಎರಡೂನು ಪರ್ಷಿಯನ್ ಭಾಷೆ ಇದೆ ಇದ್ರ ಮೇಲೆ. ಬಹುಶಃ ಮೊಘಲರ ಕಾಲಕ್ಕೂ ಅಥವಾ ಅದಕ್ಕೂ ಹಿಂದಕ್ಕೆ ಹೋಗೋದಾದ್ರೆ ಬಿಜಾಪುರದ ಆದಿಲ್ ಶಾಹಿಗಳ ಕಾಲಕ್ಕೆ ಸೇರಿಸಬಹುದಾದಂತ ನಾಣ್ಯಗಳ ಸಂಗ್ರಹ ಇವರ ಹತ್ರ ಇದೆ.
ನಾಣ್ಯಗಳು
ಎರಡು ಅಪರೂಪದ ನಾಣ್ಯಗಳು, ಬಹಳ ಪ್ರಮುಖವಾದಂತ ಅವರ ಸಂಗ್ರಹದಲ್ಲಿರ್ತಕ್ಕಂಥ ಅತ್ಯಂತ ಪುರಾತನವಾದಂತಹ ಬೆಲೆ ಬಾಳಬಹುದಾದಂತ ಒಂದು ವಸ್ತು ಇದು. ನೋಡಿ, ಇದು ಅವ್ರ ಕೈಯಲ್ಲೇ ಕೊಡ್ತೀನಿ ನೋಡಿ, ಅವರು ಹೇಳಿ.
ಸರ್. ಇದು ಧರ್ಮಸ್ಥಳದಲ್ಲಿ ಮ್ಯೂಸಿಯಂನಲ್ಲಿದೆ.
ಓಕೆ,
ಅಲ್ಲಿ ಇದಕ್ಕೆ ಒಡ್ಯಾಣ ಅಂತ ಬೋರ್ಡ್ ಹಾಕಿದ್ದಾರೆ, ಒಡ್ಯಾಣ ಅಂತ ಅದು.
ಒಡ್ಯಾಣ. ಓಕೆ. ಹ್ಮ್
ಆ ನಂತರ ಕೇರಳದಲ್ಲಿ ಒಂದು ದೇವಸ್ಥಾನದಲ್ಲಿ ಒಬ್ಬ ನರ್ತಕಿ ಇರಬೇಕು, ಮರ್ತೋಗಿದ್ದೀನಿ, ಭಗ
ಹ್ಮ್ ಹ್ಮ್ ಚೋಟಾನಿಕೆರೆ ಭಗವತಿ ಟೆಂಪಲ್ ಮರ್ತೋಗಿದ್ದೀರಾ? ಹ್ಮ್ ಓಕೆ. ಇಲ್ಲ ಕೂಡಂಗಲ್ಲೂರ್ ಇರ್ಬೇಕಾ? ಕೂಡಂಗಲ್ಲೂರ್ ಭಗವತಿ ಇದೆ.
ಇರಬೇಕು.
ಹ್ಮ್
ಆ ದೇವಸ್ಥಾನದಲ್ಲಿ
ಹ್ಮ್
ಗರ್ಭಗುಡಿಲಿ ದೇವರಿದೆ, ಮುಂದೆಗಡೆ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ನರ್ತಕಿ ಕೋಪ ಬಂದು ಆ ಯಮ್ಮನ್ಗೆ ಅದು ಏನಾಗಿತ್ತೋ ಏನೋ, ಇದನ್ನ ಒಂಥರ ಕ್ರೂರವಾಗಿ ಒಡೆದು ಚಿಂದಿ ಚಿಂದಿ ಮಾಡಿದ್ದಾರೆ.
ಹ್ಮ್ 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 ಪೀಸ್ ಪೀಸ್ ಆಗಿದೆ.
ಈ ಪೀಸ್ ಪೀಸ್ ಆಗಿರೋ ಚಿತ್ರ ಇದೆ, ಇದೇ ಚಿತ್ರ ಅಲ್ಲಿ.
ಇದೇ ಚಿತ್ರ ಅಲ್ಲಿದೆ, ಅದೇ ಚಿತ್ರ ಇದು ಅನ್ಸುತ್ತಾ ನಿಮ್ಗೆ?
ಹ್ಮ್, ಕರೆಕ್ಟ್ ಆಗಿದೆ.
ಅಂದ್ರೆ ನರ್ತಕಿಯರ್ ಬಳಸಬಹುದಾದಂತ ಒಂದು ವಸ್ತು ಏನೋ, ಯಾಕಂದ್ರೆ ಇದ್ರಲ್ಲಿ ಇರೋ ಗೆಜ್ಜೆ ನಾದ ಎಲ್ಲ ಕೇಳಿಸ್ತೆ ನೋಡಿ.
ಹ್ಮ್, ಏನು ಹ್ಮ್ ಹ್ಮ್ ಹ್ಞೂ ಹ್ಞೂ ಸರ್,
ಹಾ, ಇದು ಇದ್ರಿಂದಾನೇ ನಾವು ನರ್ತಕಿಯರ್ ಬಳಸ್ತಾ ಇದ್ದಿರ್ಬಹುದು ಅಂತ ಅನ್ಸುತ್ತೆ.
ಇರಬೇಕು ಇರಬೇಕು ಸರ್.
ಈ ಶಬ್ದ ಏನೋ ಬೇರೆ ಕಡೆ ನಾವು ನೋಡಕ್ ಕಷ್ಟ, ನರ್ತಕಿಯರ್ಗ್ ಮಾತ್ರನೇ ಸಾಧ್ಯ ಇವೆಲ್ಲ ನೋಡಕ್ಕೆ.
ಇಲ್ಲ, ಹಾಂ ಅಷ್ಟೇ. ಹಾಂ, ನಾವು ನಾವು ಚಿಕ್ಕ ಹುಡುಗರಿಗಿಂದ ಇದೆ ನಮ್ಮ ಮನೇಲಿ.
ಹಾಗಾಗಿ ಇದು ನೋಡಿ. ಹ್ಮ್ ಮತ್ತೆ ನಿಮ್ ನಿಮ್ ತಾತನ ಕಾಲದಿಂದ, ನಾವು ಮುತ್ತಾತನ ಕಾಲದಿಂದ, ಮುತ್ತ ಹ್ಮ್ ಹ್ಮ್ ಹಾವು, ಇದು ನೇಗಿಲು, ಇವೆಲ್ಲ ಶುಭ ಸಂಕೇತ.
ನಮ್ಮ ತಾತನ ಕಾಲದಿಂದ ಮುತ್ತಾತನ ಕಾಲದಿಂದ ಇರಬೇಕು ಅನ್ಸುತ್ತೆ ಸರ್. ಹಾವುಗಳ ಏನಿದೆ? ಹಾಂ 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 ಹಾಂ
ಇದು ಅಷ್ಟಮಂಗಲ. ಸೂರ್ಯ ಚಂದ್ರ ಇಲ್ಲಿದ್ದಾರೆ ನೋಡಿ, ಸೂರ್ಯ ಇದು ಚಂದ್ರ, ಒಳಗಡೆ ಸೂರ್ಯ, ಇದು ಅಷ್ಟಮಂಗಲ. ಹಾವು, ಆ ಇದು ಅಷ್ಟಮಂಗಲ, ಅಷ್ಟಮಂಗಲ ನೇಗಿಲು, ಇದು ನೇಗಿಲು ಬಹಳ ಸೊಗಸಾದಂತ ಒಂದು ವಸ್ತು, ಪುರಾತನವಾದಂತ ಒಂದು ವಸ್ತು.
ಹ್ಞೂ ಹಾಂ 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 ನೆಗೆ
ನೋಡಿ ಎಷ್ಟು ಸೊಗಸಾಗಿದೆ ಇದು. ಹ್ಮ್ ಇದನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ಒಂದು ಮುನ್ನೂರ್ ನಾನ್ನೂರು ವರ್ಷಗಳಿದ್ದ ಮಂತಂದವರು, ಅವ್ರಿಗೊಂದು ದೊಡ್ಡ ನಮನ ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಂದು ಕುತೂಹಲಕಾರಿಯಾದಂತ ಒಂದು ವಸ್ತು ಇದೆ. ಇದು ಹೇಳಿ ನೀವು, ಏನಿದು?
ಇದು
ಹಿತ್ತಾಳೆ ಬಿಂದಿಗೆ, ದೇವ್ರ ಮುಂದೆ ಇಡ್ತಾ ಇದ್ದಂತಹದ್ದು ವಸ್ತು.
ದೇವರ ಮುಂದೆ ಇಡ್ತಾ ಇದ್ದಿದ್ದು ಬಿಂದಿಗೆ.
ಮೇಲೆ ದಶಾವತಾರದ ಒಂದು ಕೆತ್ತನೆ ಕೆಲಸ ಇದೆ. ಆ ಇದು ಇದ್ ಮಾಡಿದೆ ನೋಡಿ. ಹ ಇದು ಹಿತ್ತಾಳೆ ಇದೆ. ಹ ಹಿತ್ತಾಳೆ, ಇದ್ರ ವಿನ್ಯಾಸ ನೋಡಿ ಎಷ್ಟು ಚೆನ್ನಾಗಿ. ಇದ್ರ ಮೇಲೆ ದಶಾವತಾರಗಳು ಬರ್ದಿದ್ದು ಕಾಣಿಸುತ್ತಾ? ಒಂದೊಂದೇ ಸೂಕ್ಷ್ಮವಾಗಿ ನೋಡ್ಬೇಕು ನೀವು. ಆ ಇದೆ ನೋಡಿ, ಇವೆಲ್ಲ ಒಂದೊಂದು ದಶಾವತಾರನ ಕೆತ್ತನೆ ಮಾಡಿರೋಂಥದ್ದನ್ನ ನೋಡ್ಬೋದು. ಇದ್ರ ಕಂಠದ ವಿನ್ಯಾಸ ನೋಡಿ ಯಾವ ತರ ಇದೆ. ಇದು ಇದು ಒಂದು ಕಲಾತ್ಮಕವಾದಂತಹ ಕುಶಲ ಕಲೆಯಿಂದ ಕೂಡಿರ್ತಕ್ಕಂಥ ಹಿತ್ತಾಳೆ ಬಿಂದಿಗೆ.
ಇದೆ ಬಿಂದಿಗೆ.
ಬಹುಶಃ ದೇವ್ರ ಮುಂದೆ ನೀರ್ ತುಂಬಿ ಇಡ್ತಾ ಇದ್ರು ಅಂತ ಕಾಣಿಸುತ್ತೆ, ಅದಕ್ ಬಳಕೆ ಆಗ್ತಿರ್ಬೋದು.
ಹಾಂ, ಹೌದ್ರಿ ಸರ್.
ಆ ಬಹುಶಃ ಹ್ಮ್ ದೇವ್ರ ಮುಂದೆ ಇಡೋದಕ್ಕೆ, ಯಾಕಂದ್ರೆ ಇದ್ರ ಮೇಲೆ ದೇವತಾ ವಿಗ್ರಹಗಳನ್ನ ಕೆತ್ತಿರೋದ್ರಿಂದ ದೇವ್ರ ಮುಂದೆ ಇಡಕ್ಕೆ ಬಳಸ್ತಾ ನೀರ್ ತುಂಬಿ ಇಡ್ತಾ ಇದ್ರು ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ
ಹ ಇದು ಒಂದು ವಸ್ತು.
ಹ್ಞೂ ಹೌದು ಸರ್.
ಇದು ಸಾವಿರದ ಒಂಬೈನೂರ ನಲವತ್ತ ನಾಲ್ಕರ ಒಂದು ಬೆಳ್ಳಿ ನಾಣ್ಯ, ಸ್ವತಂತ್ರ ಪೂರ್ವದ ಒಂದು ಬೆಳ್ಳಿ ನಾಣ್ಯ.
ಬೆಳ್ಳಿ ನಾಣ್ಯ
ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಜಾರ್ಜ್ ಸಿಕ್ಸ್ ಇದ್ದ ಅನ್ಸುತ್ತೆ, ಅವನ ಹೆಸರಲ್ಲಿ ಅಚ್ಚು ಹಾಕ್ಸಿರುವಂತ ಬೆಳ್ಳಿ ನಾಣ್ಯ. ಒನ್ ರುಪಿ ಅಂತ ಇದೆ, ಒನ್ ರುಪಿ ಇದು ಹಳೆಯ ಸಂಗ್ರಹ ಬೆಳ್ಳಿ ನಾಣ್ಯ. ಇವತ್ತಿಗೆ ಬಹಳ ಅಪರೂಪದ ನಾಣ್ಯ. ನಾಣ್ಯ ಸಂಗ್ರಹಕಾರರ ಹತ್ರ ಮಾತ್ರ ನೋಡಕ್ ಸಿಗುವಂತದ್ದು, ಮ್ಯೂಸಿಯಂಗಳಲ್ಲಿ ಮಾತ್ರ ನೋಡಕ್ ಸಿಗುವಂತದ್ದು.
ಅಷ್ಟೇ ಸರ್.
ನೋಡಿ ನೋಡಿ ಇವ್ರ ಹತ್ರ ನಯಾ ಪೈಸದ ನಾಣ್ಯಗಳ ಸಂಗ್ರಹ ಇದು ನೋಡಿ ಎಷ್ಟಿದೆ.
ಇವೆಲ್ಲ ಒಂದು ನಯಾ ಪೈಸದ ನಾಣ್ಯಗಳು.
ಪೈಸಾ ಸರ್, ಹಂಡ್ರೆಡ್ ಪೈಸಾಗೆ ಒನ್ ರುಪಿ.
ಒಂದ್ ಪೈಸಾ
ಇದು ಹಂಡ್ರೆಡ್ ಹಾಕಿದ್ರೆ ಒನ್ ರುಪಿ.
ಆಯ್ತಾ? ನೂ ಒಂದ್ ರೂಪಾಯಿಗೆ ಬೆಲೆನೇ ಇಲ್ಲ. ನೂರ್ ಹಾಕೋದಿರ್ಲಿ, ಒಂದ್ ರೂಪಾಯಿಗೆ ಬೆಲೆನೇ ಇಲ್ಲ. ಒಂದ್ ರೂಪಾಯಿ ಹಾ ಭಿಕ್ಷುಕರು ತಗೊಳಲ್ಲ ಸರ್, ಏನು ಬರಲ್ವಲ್ಲ ಒಂದ್ ರೂಪಾಯಿಗೆ ಇವಾಗ.
ಒಂದು ರೂಪಾಯಿ ಹಾಕಿದ್ರೆ ಭಿಕ್ಷೆ ತಗೊಳಲ್ಲ ಈಗ. ಓ
ಏನ್ ಬರುತ್ತೆ? ನೀವು ಅವಾಗ ಹತ್ತು ಪೈಸಾ ಕೊಟ್ರೆ ಹತ್ತು ಬೋಟಿ ಕೊಡ್ತಾ ಇದ್ರಿ, ಪಾಪಿ ಪಪ್ ಕೊಡ್ತಾ ಇದ್ರಿ, ಬಾಯಿ ಬಣ್ಣ ಕೊಡ್ತಾ ಇದ್ರಿ, ಸೊಂಟಿ ಪಪ್ಪರ್ಮೆಂಟ್ ಕೊಡ್ತಾ ಇದ್ರಿ, ನಿಂಬೆ ಹುಳಿ ಪಪ್ಪರ್ಮೆಂಟ್ ಕೊಡ್ತಾ ಇದ್ರಿ.
ಒಂದು ಒಂದು
ಇವತ್ ಏನ್ ಬರುತ್ತೆ ನಿಮ್ಗೆ ಹೇಳಿ? ಹಾ ನೋಡಿ ಎಷ್ಟು ನಯಾ ಪೈಸೆಗಳ ಒಂದು ಸಂಗ್ರಹ ಅದ್ಭುತವಾಗಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಐವತ್ತೇಳರಿಂದ ಎಪ್ಪತ್ತನೇ ಇಸ್ವಿವರೆಗೂ ಪ್ರಿಂಟ್ ಆಗಿರುವಂತ ಒಂದು ಎಲ್ಲ ಎಲ್ಲ ವರ್ಷಗಳ ಸಂಗ್ರಹ ಇದೆ ನೋಡಿ.
ಐವತ್ತೇಳು ಆ ಕೊಡೋರದು
ಕಾಲು ಹಣ ಅಂತೀವಿ, ಕಾಲು ಹಣ, ನಾಲ್ಕಾಣಿನ ನಾಲ್ಕಾಣೆ.
ನಾ ನಾಲ್ಕು ಆಣಿ ಸರ್,
ಹ ಅಂದ್ರೆ ಇದು ಬ್ರಿಟಿಷ್ ಕಾಲದ ಇದೂನು. ಇದರದ್ದು ಇದರಲ್ಲಿ ಎಲಿಜಬೆತ್ ಅಂತ ಇದೆ, ಎಲಿಜಬೆತ್ ಆಣೆ ಅದು, ಎರಡು ಆಣೆ ಅದು.
ಎರಡು ಆಣಿ.
ಹ್ಮ್ ನಾಲ್ಕು ಆಣೆನೂ ಅಲ್ಲ, ಎರಡು ಆಣೆ ಇದು.
ಹ್ಞೂ, ನಾಲ್ಕು ಆಣಿನೂ ಅಲ್ಲ.
ಇದ್ರ ಮೇಲೆ ಇದೆ ಟೂ ಅಣಾಸ್ ಅಂತ ಇದೆ, ಸಣ್ಣದಾಗಿದೆ. ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತೈದು ಹ್ಮ್ ಹೆಚ್ಚು ಕಡಿಮೆ ತೊಂಬತ್ತು ವರ್ಷ ಆಗೋಯ್ತು ಇದಕ್ಕೆ.
ಓ ಹೌದು, ಮೂವತ್ತೈದನೇ ಇಸ್ವಿ, ತೊಂಬತ್ತು ವರ್ಷ ಆಯ್ತು.
ಹ್ಮ್ ಇಪ್ಪತ್ತು ಪೈಸೆಯ ತಾಮ್ರದ ನಾಣ್ಯಗಳು, ಕಮಲದ ಹೂ, ಹಿಂದೆಗಡೆ ಚಿಹ್ನೆ, ರಾಷ್ಟ್ರ ಚಿಹ್ನೆ ಇರುತ್ತೆ. ಹತ್ತು ಪೈಸೆ, ಹತ್ತು ಪೈಸೆ ನಾಣ್ಯ.
ಹಿತ್ತಾಳೆ ಇದು ಸರ್.
ಹ್ಮ್ ಹಿತ್ತಾಳೆದು ಇದೆಲ್ಲ, ಇವೆಲ್ಲ ಹಿತ್ತಾಳೆ ಕಾಯಿನು, ತಾಮ್ರದ ಕಾಯಿನ್ಗಳು ಅದು. ಹ್ಮ್ ಇದಿಷ್ಟು ಗೋಪಾಲ್ ಅವ್ರ ಹತ್ರ ಇರುವಂತ ಸಂಗ್ರಹ. ಇನ್ನೂ ಇದೆ ಇವ್ರ ಹತ್ರ. ಸದ್ಯಕ್ಕೆ ಈಗ ಫಸ್ಟ್ ಟೈಮು ಇಷ್ಟು ತೋರಿಸಿದ್ದಾರೆ ನಮ್ಗೆ.
ಇರಲಿ ಸರ್.
ಇನ್ನು ದಸರಾ ಬೊಂಬೆಗಳು ಇದೆ ಅಂತ ಹೇಳಿದ್ದಾರೆ. ರಾಜಾರಾಣಿ ಬೊಂಬೆ, ದಸರಾ ಚಕ್ಕೆ ಬೊಂಬೆಗಳು, ಹ್ಮ್ ಚಕ್ಕೆ ಬೊಂಬೆಗಳು ಎಲ್ಲ ಇದೆ ಅಂತ ಹೇಳಿದ್ದಾರೆ.
ಅಲ್ಲ, ಗೊಂಬೆಗಳು ಬೇಜಾನ್ ಗೊಂಬೆ ಇದೆ.
ಅದು ಇನ್ನೊಂದಷ್ಟು ನಾಣ್ಯ ಸಂಗ್ರಹ. ಹ ಇವತ್ತು ನಾವು ಹೇಳ್ದಂಗೆ ದಿಢೀರ್ ಭೇಟಿ ಕೊಟ್ಟಿದ್ರಿಂದ ಇಷ್ಟು ನೋಡಿಸಿದಾರೆ ಪಾಪ ಅವರು. ಹೇಳ್ಬಿಟ್ಟು ಬಂದಿದ್ರೆ ಇನ್ನೊಂದಷ್ಟು ತೆಗೆದು ಇಡ್ತಾ ಇದ್ರು ಅಂತ ಹೇಳುತ್ತೆ.
ಜನಕ್ಕೆ ಗೊತ್ತಾಗಲಿ ಸರ್, ಈಗಿನ ಹುಡುಗರಿಗೆ ಗೊತ್ತಾಗಲ್ಲ ಇದೆಲ್ಲ.
ಮತ್ತೆ ಹಾ ಸಂತೋಷ.
ಸಂತೋಷ ಬೀಳಲಿ ಹೋಗ್ಲಿ ಮಕ್ಕಳು.
ಬಟ್ ಈಗಿರೋರ್ಗೆ ಇದ್ರ ಮಹತ್ವನೇ ಗೊತ್ತಿಲ್ವಲ್ಲ ಸರ್.
ಗೊತ್ತಿಲ್ಲ ಸರ್.
ಕಾಸನ್ನ ನೀರ್ ತರ ಖರ್ಚು ಮಾಡಕ್ ಬಿಡ್ತಾರೆ ಮಕ್ಳು.
ಹಾಂ ಹೌದು ರೀ.
ಹಾ ನೋಡಿದ್ರೆ ಇವತ್ತು ಬೆಲೆನೂ ಇಲ್ಲ ಕಾಸಿಗೆ, ಆ ತರ ಇದ್ ಮಾಡ್ತಾರೆ ಖರ್ಚು. ನೋಡಿ ಇವ್ರ ಹತ್ರ ಇರೋ ಸಂಗ್ರಹಗಳು ಇನ್ನೊಂದಷ್ಟು ಇಲ್ಲಿದೆ. ಹ್ಮ್ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಇದು ಐದು ರೂಪಾಯಿದೊಂದು ಬಹಳ ಅಪರೂಪದ ಇಂದಿರಾ ಗಾಂಧಿ ಇರುವಂತದ್ದು ಐದು ರೂಪಾಯಿ ಇದು. ಇಲ್ಲಿ ಅದು ಮುಂದೆ, ಇದು ಹಿಂದೆಗಡೆ. ಲಿಬರ್ಟಿ, ಲಿಬರ್ಟಿ ಇದು ನೋಡಿ ಇಂಗ್ಲೆಂಡ್ದು ಅದು. ಹ್ಮ್ ಇಲ್ಲಿ ನೋಡಿ ನಾಣ್ಯ ಇವ್ರ ಸಂಗ್ರಹ ಸಾವಿರದ ಒಂಬೈನೂರ ಎಪ್ಪತ್ತು ಅಂತಿದೆ.
ಹ್ಞೂ
ಬೇರೆ ಇಂಗ್ಲೆಂಡಿನ ನಾಣ್ಯ ಇದು, ಬಹುಶಃ ಎಪ್ಪತ್ತನೇ ಇಸ್ವಿದ ಇಂಗ್ಲೆಂಡಿನ ನಾಣ್ಯ ಇದು.
ಹ್ಞೂ
ನೋಡಿ ಒಂದು ರೂಪಾಯಿ ಇದು, ಒಂದು ರೂಪಾಯಿ. ಹ್ಮ್ ಬೆಳ್ಳಿ ನಾಣ್ಯ ಇದು, ಒಂದು ರೂಪಾಯಿ. ಇದೆಲ್ಲ ನೋಡಿ ಹತ್ತು ಪೈಸಾ, ಹ್ಮ್ ಐದು ಪೈಸಾ, ಇಪ್ಪತ್ತು ಪೈಸಾ, ಐವತ್ತು ಪೈಸೆ, ಐವತ್ತು ಪೈಸೆ. ಹುಡುಗರಿಗೆ ಅಥವಾ ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಹೇಳಿ?
ಹಾಂ ಸರ್, ಮುಂದಿನ ಮಕ್ಕಳಿಗೆ ಇದನ್ನೆಲ್ಲ ಅವರು ಈ ಥರ ಮಾಡಿ ಈ ಈ ಮುಂದೆ ಅವರು ಮಾಡಿ
ಹ್ಮ್ ಹ್ಮ್. ನಿಮ್ಮನ್ನ ನೋಡಿ ಸ್ಫೂರ್ತಿಯಾಗಿ ಒಂದಷ್ಟು ಸಂಗ್ರಹ ಮಾಡಕ್ ಇವತ್ತಿಂದನೇ ಪ್ರಾರಂಭ ಮಾಡ್ತೀವಿ ಅನ್ನೋ ಆಶಯ ಭರವಸೆ ಇಟ್ಕೊಂಡು ಈ ವಿಡಿಯೋನ ಮುಗಿಸ್ಕೊಡ್ತೀವಿ.
ಹಾಂ ಮಕ್ಕಳು ಮುಗಿಸ್ಕೊಡ್ತೀವಿ.
ಹಾ.
ಮಿಳ್ಳೆ.
ಮಿಳ್ಳೆ ನೋಡಿ, ಮಿಳ್ಳೆ ಪದ ನೋಡಿ ಹೇಗಿದೆ, ಮಿಳ್ಳೆ ಅನ್ನೋ ಪದ ಇದು ಇದೆಯಲ್ಲ, ಇದು ಇದು ನೋಡಿ, ಇದನ್ನ ಇದ್ರಲ್ಲಿ ಹಾಲು ತುಂಬಿಸ್ಬಿಟ್ಟು ಮಕ್ಕಳಿಗೆ ಕುಡಿಸ್ತಾ ಇದ್ರಂತೆ. ಹಿತ್ತಾಳೆದಿದು.
ಹಾಂ, ಹಿತ್ತಾಳಿದು ಸರ್.
ಹ್ಮ್ ನೋಡಿ ಇದು ಒಳಗಡೆ ಹೇಗಿದೆ, ಅದು ನೋಡಕ್ ಈ ಈಗಿನ ಕಾಲಕ್ಕೆ ಅಪರೂಪವಾದಂತ ಒಂದು ವಸ್ತು ಇದು ನೋಡಿ.
ಕಾಲದ್ದು ನಮ್ಮ ಕಾಲದ್ದು. ಹಾಂ, ವಸ್ತು ಸರ್.
ಇದು ಹ್ಮ್ ಆತರ ಇದ್ರಲ್ಲಿ ಹಾಲು ಹಾಕ್ಬಿಟ್ಟು ಮಗುಗೆ ಕುಡ್ಸೋದು.
ಹ್ಞೂ
ಇದು ಮುಚ್ಚಳ ಎಲ್ಲ ಇದೆ ಇದ್ರದ್ದು, ಮುಚ್ಚಳ ಕವರ್ ಮಾಡ್ಬಿಟ್ಟು. ಕ್ಯಾಪು ಐತಾ ಇದಕ್ಕೆ, ಹಾಲು ಬಿದ್ದೋಗ್ದರೆ ಮುಚ್ಚು ಮುಚ್ಚಕ್ಕೆ ನೋಡಿ, ಇದಕ್ಕೆ ಮುಚ್ಚಳ ಇಲ್ಲ ಅನ್ಸುತ್ತೆ, ಎಲ್ಲ ಹೋಗಿದೆ.
ಹಾಂ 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 ಎಲ್ಲ ಹೊರ್ಟೋಗಿದೆ.
ಇದು ಒಂದು ನೋಡಿ, ಇದೊಂದು ಅಪರೂಪದ ವಸ್ತು. ಈಗಿನ ಆ ಯುವ ಪೀಳಿಗೆ ಇದನ್ನೆಲ್ಲ ನೋಡಿರಲ್ಲ.
ಎಲ್ಲ ಬಾಟ್ಲುಗಳು ಬಂದ್ಬಿಟ್ಟಿದೆ ಈಗ.
ಆ ಬಾಟ್ಲು ಬಂದಿದೆ ಇವಾಗ, ಹಾಲ್ ಕುಡ್ಸೋರು ಕಮ್ಮಿ ಆಗ್ಬಿಟ್ಟಿದ್ದಾರೆ.
ಬಾಟ್ಲುಗಳು. ಹಾಂ ಇಲ್ವಲ್ಲ.
ನೀವು ಹಾಲ್ ಕುಡ್ಸೋರೇ ಇಲ್ವಲ್ಲ ಈಗ. ಹಾಲ್ ಕುಡ್ಸಿದ್ರೆ ಸೌಂದರ್ಯ ಹಾಳಾಗ್ಬಿಡುತ್ತೆ ಅನ್ನೋರೇ ಜಾಸ್ತಿ ಜನ, ಹೌದಾ?
ಹಾಂ, ಮತ್ತೆ ಹೌದು ಸರ್.
ಈ ಮಿಳ್ಳೆ ಒಳ್ಳೆ ಎಲ್ಲ ಎಲ್ಲಿ ಸಿಗುತ್ತೆ ನಿಮ್ಗೆ?
ಅದೇಳಿ.
ಆ ಇದ್ರ ಜೊತೆಗೆ ಮಿಳ್ಳೆ ಜೊತೆಗೆ ಒಳ್ಳೆ ಒಳ್ಳೆ ಕೂಡ ಇದೆ.
ಹಾಂ, ಒಳ್ಳೆ ದೊಡ್ಡದು ಸಾವಿರ.
ಇದನ್ನ ಹಾಲ್ ಕುಡ್ಸಕ್ಕೂ ಬಳಸ್ತಾ ಇದ್ರು ಮಕ್ಕಳಿಗೆ, ಆಮೇಲೆ ಔಷಧಿ ಕುಡ್ಸೋದಕ್ಕೂ ಸಹ ಬಳ ಎರಡು ಬಳಕೆ ಆಗ್ತಾ ಇದ್ದದ್ದು.
ಔಷಧಿಗೆ ಔಷಧಿಗೆ
ಇದು ಬೆಳ್ಳಿದು ನೋಡಿ, ಬೆಳ್ಳಿದು.
ಹೌದು ರೀ, ಎರಡು ಬೆಳ್ಳಿದೆ.
ಇದು ಮಕ್ಕಳ ಬಾಯಿ ಬಾಯಿ ಸೈಜ್ ಕರೆಕ್ಟ್ ಆಗಿ ಹೊಂದಿಕೆ ಆಗೋ ತರ ಮಾಡಿರ್ತಾ ಇದ್ರು. ಇದು ನೋಡಿ, ಅವತ್ತು ನಮ್ಮ ಆ ಟೆಕ್ನಿಕ್ ತಾಂತ್ರಿಕತೆ ಯಾವ ರೀತಿ ಇತ್ತು ಅಂದ್ಬಿಟ್ಟು ಇದು ತೋರಿಸುತ್ತಿದ್ದು.
ಈ ಥರ ಹಾಕೋದು.
ಬೆಳ್ಳಿದು ಒಳ್ಳೆ, ಆ ಬೆಳ್ಳಿದು ಇವೆರಡೂನು ಇದು ನೋಡಿ.
ಹೌದು, ಗಂಟ್ಲವರೆಗೂ ಹೋಗುತ್ತೆ.
ಹ್ಮ್ ಹೋಗುತ್ತೆ.
ಹ್ಞೂ.
ಇದನ್ನ ಇಲ್ಲಿ ಇಲ್ಲಿವರೆಗೂ ಇಡೋರು ಸ್ಪೂನ್ ತರ, ಇವತ್ತು ಇಡ್ತಿಲ್ಲ, ಅದನ್ನ ಒಳಗಡೆ ಇಟ್ಟು ಸುರಿಯುತ್ತಾ ಇದ್ದಂಥದ್ದು. ಇದನ್ನ ನೋಡಿ, ಬೆಳ್ಳಿಯ ಒಳ್ಳೆಗಳು ಇದು ಎರಡೂನು.